ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel. ನಾನು ಇವತ್ತು ನಿಮ್ಮನ್ನು ಒಂದು ಎಕ್ಸಿಬಿಷನ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಂದರೆ ಕ್ರಿಸ್ಮಸ್ ಹತ್ರ ಬಂದಿರೋದ್ರಿಂದ ಸೊ ಕೇಕ್ ಎಕ್ಸಿಬಿಷನ್ ನಡೀತಾ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಸೊ ನಿಮ್ಗೂ ಕೂಡ ನಾನು ಅದನ್ನು ತೋರಿಸ್ತೀನಿ, ಎಷ್ಟು ದಿನ ನಡೆಯುತ್ತೆ ಏನು ಅಂತ ಅಲ್ಲಿ ಹೋಗಿ ನೋಡೋಣ. ನನಗೂ ಗೊತ್ತಿಲ್ಲ, ಬಟ್ ಇವಾಗ ಶುರುವಾಗಿದೆ, 2 ಡೇಸ್ ಆಗಿದೆ ಶುರುವಾಗಿ. ಸೊ ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ನಾವೆಲ್ಲ ರೆಡಿ, ಇನ್ನೂ ನಾನು ರೆಡಿ ಆಗಿಲ್ಲ. ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸಿ ರೆಡಿ ಎಲ್ಲ ಆಗಿದ್ದೀನಿ. ನೋಡು ನೋಡಿ, ನನ್ನ ಮಗಳು ರೆಡಿಯಾಗಿದ್ದಾಳೆ, ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾಳೆ. ಅವಳದು 12 ಗಂಟೆ ಆಗಿದೆ ಟೈಮು. 12 ಗಂಟೆಗೆ ಬ್ರೇಕ್ಫಾಸ್ಟ್. ಈಗ ಎದ್ಲೋಳು, ಎದ್ದು ಸ್ನಾನ ಮಾಡಿ ಟಿಫನ್ ಮಾಡ್ತಿದ್ದಾಳೆ. ನಮ್ದು ಕೆಲಸ ಎಲ್ಲ ಆಯಿತು, ಪೂಜೆನೂ ಕೂಡ ಆಗಿದೆ. ಅದು ಎಕ್ಸಿಬಿಷನ್ ನೋಡೋಕೆ ಹೋಗಬೇಕು. ನೋಡೋಣ ಎಲ್ಲೋಗಿ ಹೇಗೆ ಹೇಗೆ ಏನೇನಾಗುತ್ತೆ ಅಂತ ನಮಗೂ ಐಡಿಯಾ ಇಲ್ಲ. ಹೋಗ್ತಾ ಇದ್ದೀವಿ. ಸುಮಾರು ಒಂದು 15 ವರ್ಷದ ಹಿಂದೆ ನಾನು ಆ ಎಕ್ಸಿಬಿಷನ್ಗೆ ಹೋಗಿದ್ದೆ. ನನ್ನ ಮದುವೆ ಆದಾಗ 10 ವರ್ಷ ಆಗಿದ್ರು ನಾನು ಕೇಳ್ತಾನೆ ಇದ್ದೀನಿ. ಫಸ್ಟ್ ಟೈಮ್ ಈಗ ಅವ್ರು ಮನ್ಸು ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋಣ ಹೇಗಿರುತ್ತೆ, ಈಗ ಏನು ಚೇಂಜಸ್ ಇರುತ್ತೆ ಅಂತ ಗೊತ್ತಾಗತ್ತೆ. ಬನ್ನಿ ಹೋಗೋಣ. ನಾನು ಹೋಗ್ತಾ ವ್ಲಾಗ್ ಮಾಡ್ತೀನಿ. ಫಸ್ಟ್ ರೆಡಿಯಾಗಿ ಬರ್ತೀನಿ, ಆಮೇಲೆ ಕಂಟಿನ್ಯೂ ಮಾಡೋಣ ವ್ಲಾಗ್ನ. ನನ್ನ ಮಕ್ಕಳು ನೋಡಿ ರೆಡಿಯಾಗಿದ್ದಾರೆ. ಅವ್ರು ಇನ್ನು ಇವಳ್ದು ತಿಂಡಿ ಆಗಬೇಕು. ನೋಡಿ, ಇವಳು ತಿಂಡಿ ತಿಂದ ಮೇಲೆ ಇವಳು ಮಾಡಿರೋ ಕೆಲಸಕ್ಕೆ ಅವಳು ಪಾಪ ದೊಡ್ಡವಳು ಅಷ್ಟು ತುಂಬ್ತಾ ಇದ್ದಾಳೆ ಆಟ ಸಾಮಾನೆಲ್ಲ. ಅವಳು ತುಂಬೋದು ಕೆಲಸ, ಇವಳು ಚೆಲ್ಲೋದು ಕೆಲಸ. ನೋಡಮ್ಮ ಚಿನ್ನ, ರೆಡಿಯಾಗಿದೆಯಾ? ಹೋಗೋಣ. ಎಲ್ಲೋಗ್ತಾ ಇದ್ದೀವಿ? ಎಲ್ಲೋಗ್ತಾ ಇದ್ದೀವಿ ಹೇಳು? ನಿಂಗೆ ಗೊತ್ತಿಲ್ಲ? ಎಲ್ಲೋಗ್ತಿದೀವಮ್ಮ? ಕ್ರಿಸ್ಮಸ್ಗೆ ಹೋಗ್ತಾ ಇದೀಯಾ? ಕೇಕ್ ಎಕ್ಸಿಬಿಷನ್ಗೆ ಹೋಗ್ತಾ ಇದೀವಿ ನೋಡೋದಕ್ಕೆ. ಎಲ್ಲಮ್ಮ ಹೋಗ್ತಿದೀವಿ?
ಕೇಕ್ ಎಕ್ಸಿಬಿಷನ್ ಅಮ್ಮ.
ಫ್ರೆಂಡ್ಸ್ ನೋಡಿ, ರೆಡಿ ಆಗಿದ್ದೀವಿ, ಹೋಗ್ತಾ ಇದ್ದೀವಿ. ನನ್ನ ಮಗಳು ಕೂಡ ರೆಡಿ ಆಗಿದ್ದಾಳೆ. ಅವಳಿಗೆ ಎಕ್ಸಾಮ್ ಇದೆ ನೋಡಿ, ಕೇಕ್ ಶೋಗೆ ಹೋಗ್ಬೇಕಂತೆ. ಕೇಕ್ ಶೋಗೆ ಬರ್ತಾ ಇದ್ದಾಳೆ. ಎಕ್ಸಾಮ್ ಇಲ್ಲ ನಿಂಗೆ ನಾಳೆ?
ಇದೆ.
ನೋಡಿ, ಎಕ್ಸಾಮ್ ಇದೆ, ಆದ್ರೂ ಬರ್ತಿದ್ದಾಳೆ. ಓದ್ತೀಯಾ ಎಲ್ಲ? ಅವಳು ಓದ್ಕೊಂಡಿದ್ದಾಳೆ ಆಲ್ಮೋಸ್ಟ್. ಇಲ್ಲ, ಬಂದು ಓದಬೇಕು ಸ್ವಲ್ಪ. ಈಸಿ ಇರೋದ್ರಿಂದ ಇವತ್ತು ಹೋಗೋಣ ಅಂತ. ಅವಳಿಗೆ ನಾಳೆ ಸಬ್ಜೆಕ್ಟ್ ಈಸಿ ಇದೆ. ಸೊ ಹೋಗ್ತಾ ಇದ್ದೀವಿ, ನೋಡೋಣ ಹೇಗಾಗುತ್ತೆ. ಕೇಕ್ ಶೋಗೆ ಹೋಗಿ ನೋಡ್ಕೊಂಬರೋಣ. ಅದಕ್ಕೆ ಮುಂಚೆ ಒಂಚೂರು ಪ್ಲ್ಯಾನ್ ಚೇಂಜ್ ಆಗಿದೆ ಸ್ವಲ್ಪ. ಏನಂದರೆ ಅಮ್ಮ ಮನೆ ಅದೇನಾಗಿದೆ ಅಂದರೆ, ಕೇಕ್ ಶೋ ನಡೆಯೋ ಪ್ಲೇಸ್ ಬಂದು ಸೆಂಟ್ರಲ್ ಇದೆ ನಮ್ಮ ಮನೆಗೆ ಅಮ್ಮ ಮನೆಗೆ. ಅಮ್ಮ ಮನೆಗೆ ಹಂಗೆ ಒಂದು ವಿಸಿಟ್ ಕೊಟ್ಟು ಅಲ್ಲಿ ಅಮ್ಮನ ಮಾತಾಡ್ಸ್ಕೊಂಡು ಅಲ್ಲಿ ಊಟ ಮಾಡ್ಕೊಂಡು ಅಮ್ಮನ ಮನೆಯಲ್ಲಿ ಸಂಜೆ ಹೋಗೋಣ ಅಂದ್ಕೊಂಡಿದ್ದೀವಿ. ಈಗ ಆಲ್ರೆಡಿ 1:30 ಆಗಿಬಿಟ್ಟಿದೆ. ಸೊ ಹೋಗೋಣ, ಡೈರೆಕ್ಟ್ ಅಮ್ಮನ ಮನೆಗೆ ಹೋಗ್ಬಿಡ್ತಿರ್ತೀನಿ, ಆಮೇಲೆ ವ್ಲಾಗ್ ಶುರು ಮಾಡ್ತೀನಿ. ಸರಿ ಬನ್ನಿ ಹೋಗೋಣ. ಫ್ರೆಂಡ್ಸ್ ಹೋಗ್ತಾ ಇದ್ದೀವಿ ನೋಡಿ, ಬೈಕಲ್ಲಿ ಹೋಗ್ತಾ ಇದ್ದೀವಿ. ಕಾರಲ್ಲಿ ಆದರೆ ತುಂಬ ಟೈಮ್ ಹಿಡಿಯುತ್ತೆ, ಬೈಕಲ್ಲಾದರೆ ಫಾಸ್ಟಾಗಿ ಹೋಗ್ಬೋದು, ಬೇಗ ಹೋಗ್ಬೋದು. ಟ್ರಾಫಿಕ್ ಇರುತ್ತಲ್ವ, ಹಾಗಾಗಿ ನಾವು ಬೇಗ ಹೋಗ್ತಾ ಇದ್ದೀವಿ. ನನ್ನ ಮಗಳು ರೆಡಿ. ಚಿನ್ನು ಇಲ್ಲಿ ನೋಡು, ಹಾಯ್ ಮಾಡು.
ಹೊರಡೋಣ, ಟೈಮ್ ಆಗಿದೆ. ಫ್ರೆಂಡ್ಸ್ ನೋಡಿ, ಈಗ ಬಂದ್ವಿ, ಟೈಮ್ ಆಗಿಬಿಟ್ಟಿದೆ. ಎಷ್ಟು? 3:30 ಟೈಮ್ ಆಗಿದೆ. ನಮ್ಮ ಅಣ್ಣ ಅಲ್ಲಿ ಹಲೋ ಹಾಯ್ ಮಾಡ್ರಿ. ನಮ್ಮ ಅಣ್ಣ ಈಗ ಬಂದ್ವಿ. ಅಮ್ಮ
ಹಾಯ್ ಮಾಡಜ್ಜಿ.
ಈಗ ಬಂದು ಜಸ್ಟ್ ಕುತ್ಕೊಂಡ್ವಿ, ಊಟ ಮಾಡ್ಬಿಡೋಣ, ಹೊಟ್ಟೆ ಹಸಿತಾ ಇದೆ. 3:30ನೇ ಆಗ್ಬಿಟ್ಟಿದೆ ಟೈಮ್. ಟೈಮ್ ನಡೀತಿದೆ ಅದು ಗಡಿಯಾರ. 3:30. ಇವರು 3 o'clock ಅಂದ್ರೆ ಅವಾಗ್ಲೇನೆ. ಸರಿ ಬಂದಿದ್ದೀವಿ, ಊಟ ಮಾಡಿ. ನೋಡಿ, ನಮ್ಮ ಅಮ್ಮ ಮನೆಗೆ ಬಂದು ನಮ್ಮ ಅಣ್ಣನ ಮಗ ಇಲ್ಲ ಪಾಪ, ಅವನು ಇದ್ದಿದ್ರೆ ಅಕ್ಕ ಚಿನ್ನು ಅತ್ತೆ ಅನ್ಕೊಂಡು ಓಡ್ ಬಂದ್ಬಿಡ್ತಾ ಇದ್ದ. ಅವನಿಲ್ಲ, ಊರಿಗೆ ಹೋಗಿದ್ದಾನೆ, ಮನೆಯೆಲ್ಲ ಖಾಲಿ ಖಾಲಿ. ನಮ್ಮಮ್ಮ ಅಪ್ಪ ಅಣ್ಣ ಮೂರೇ ಜನ ಇರೋದು, ಅತ್ತಿಗೆ ಇಲ್ಲ. ಅವ್ರ ಬಾಣ್ತನಕ್ಕೆ ಪುಟ್ಟು ಪಾಪು ಇದೆ. ಅವ್ರ ಅಮ್ಮ ಮನೇಲಿದ್ದಾರೆ, ಖಾಲಿ ಖಾಲಿ ಇದೆ ಮನೆ. ಅವ್ರು ಇಲ್ದೇನೆ ನಾವು ಬಂದಿದ್ದೀವಿ. ಅದು ನಮ್ಮ ಅಣ್ಣನ ಮಗ ಅಂತೂ ಇಲ್ಲದೆ ಇರೋದು ಬೇಜಾರಾಗ್ತಾ ಇದೆ. ಅವ್ನು ಬರ್ತಾನೆ. ಫ್ರೆಂಡ್ಸ್, ಅದಕ್ಕೆ ಮುಂಚೆ ನಮ್ಮ ಮನೇಲಿ ಅಮ್ಮ ಏನು ಅಡುಗೆ ಮಾಡಿದಾರೆ ನೋಡೋಣ ಬನ್ನಿ. ಏನು ನಮಗೋಸ್ಕರ ಸ್ಪೆಷಲ್ ಆಗಿ ಏನು ಮಾಡಿದ್ದಾರೆ ಅಂತ. ನಾನು ಎಮರ್ಜೆನ್ಸಿಗೆ 12:30ಲಿ ಫೋನ್ ಮಾಡಿದೆ ಬರ್ತೀವಿ ಅಂತ. ಹಾಗಾಗಿ ಬೇಗ ಬೇಗ ಏನೋ ಒಂದು ಅಡುಗೆ ಮಾಡಿರ್ತಾರೆ, ನೋಡೋಣ ಏನು ಮಾಡಿದ್ದಾರೆ ಅಂತ. ಅಯ್ಯೋ, ಅದು ಹುಳಿ ಸಾಂಬಾರಂತೆ, ಅವರೇಕಾಯಿ ಹುಳಿ ಸಾಂಬಾರು ಮಾಡಿದ್ದಾರೆ, ಚೆನ್ನಾಗಿದೆ, ಸಖತ್ತಾಗಿರುತ್ತೆ ಹುಳಿ ಸಾಂಬಾರು. ಸೊ ಮುದ್ದೆ ಅನ್ನ ಸಾಂಬಾರು ಮಾಡಿದ್ದಾರೆ. ನೋಡಿ, ನಮ್ಮ ಅಣ್ಣನ ಮಗ ಫೋನ್ ಮಾಡಿದ್ದಾನೆ, ಅವನಿಗೆ ಕೋಪ ಬಂದ್ಬಿಟ್ಟಿದೆ, ಅವನಿಲ್ದೇ ಇದ್ದಾಗ ನಾನು ಬಂದಿದ್ದೀನಿ ಅಂತ. ಹೇಳ ಚರಿ, ಹೇಳಪ್ಪ, ಹೇಳು.
ನಿಮ್ಮನೆ ಕೋಳಿ ಇದೆಯಾ?
ಏನು?
ಐಸ್ ಕ್ರೀಮ್
ಹಾಂ, ಐಸ್ ಕ್ರೀಮ್ ತೊಗೊಂಬರ್ತೀನಪ್ಪ, ಆಯಿತು. ಆಯಿತು. ಅವನಿಗೆ ಫೋನ್ ಮಾಡಿದ್ವಿ, ನಾವಿಲ್ಲಿ ಬಂದಿದ್ದೀವಿ ಅಂತ ನೋಡಿದ ತಕ್ಷಣ ಕೋಪ ಮಾಡಿಕೊಂಡು ಅಳ್ತಾ ಇದ್ದ, ಅತ್ತೆ ಬಂದಿದ್ದಾರೆ ನಾನಿಲ್ಲ ಅಂತ ಅಳು ಬಂದಿದೆ ಅವನಿಗೆ ಪಾಪ. ಸರಿ ನಾಳೆ ಬರ್ತೀವಿ ನಾವು ಊರಿಗೆ ಅಂದಮೇಲೆ ಸೈಲೆಂಟಾಗಿ ಆಗಿದ್ದಾನೆ. ಐಸ್ ಕ್ರೀಮ್ ಥರ ಕೇಳ್ತಾ ಇದ್ದಾನೆ, ಮತ್ತೆ ಐಸ್ ಕ್ರೀಮ್ ತೊಗೊಂಬನ್ನಿ ಅಂತ. ಸರಿ ಆಯಿತು, ಊಟ ಎಲ್ಲ ಆಯಿತು. ಇನ್ನೊಂದು 10 ನಿಮಿಷ ಇದ್ದು ಹೊರಡ್ತೀವಿ. ಅಲ್ಲಿ ನೋಡೋಣ ಹೇಗಿರತ್ತೆ, ಏನು ಮಾಡಿರ್ತಾರೆ ಅಂತ. ಫ್ರೆಂಡ್ಸ್, ಟೈಮ್ ಆಗಿಬಿಟ್ಟಿದೆ ನೋಡಿ, ಎಷ್ಟು 6:30 ಆಗಿಬಿಟ್ಟಿದೆ. ನಮ್ಮ ಅಕ್ಕ ನಮ್ಮ ದೊಡ್ಡಮ್ಮ ಮಗಳು ಬಂದಳು, ಹಾಗಾಗಿ ಸ್ವಲ್ಪ ಮಾತಾಡ್ಕೊಂಡು ಹೊರಡೋಷ್ಟರಲ್ಲಿ ಲೇಟ್ ಆಯಿತು. ಸೊ ಹೊರಡೋಣ, ಹೊರಡ್ತಾ ಇದ್ದೀವಿ ಈಗ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಇವ್ರದ್ದು ಬೇರೆ ಇನ್ನೊಂದು ಪ್ರೋಗ್ರಾಮ್ ಇದೆ, ಮಸಾಲೆ ಪುರಿ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಒಬ್ಬರು ನಮ್ಮಮ್ಮ ಮನೆ ಹತ್ರ. ಅಲ್ಲಿ ನಮ್ಮ ಮನೆಯವ್ರು ಇಲ್ಲಿ ಬಂದರೆ ಮಿಸ್ ಮಾಡ್ದೇ ತಿಂತಾರೆ. ಏನಂದರೆ ಬಂದಾಗೆಲ್ಲ ಅವ್ರು ಯಾವಾಗಲೂ ಮಾಡಲ್ಲ, ನಾವು ಬಂದಾಗ ಅವ್ರು ಮಾಡಿರೋದೇ ಇಲ್ಲ, ಅಂಗಡಿ ಕ್ಲೋಸ್ ಆಗಿರುತ್ತೆ. ಇವತ್ತು ಓಪನ್ ಇದೆಯಾ ನೋಡಿಕೊಂಡು ಅಲ್ಲೊಂದು ಸ್ವಲ್ಪ ಮಸಾಲೆ ಪುರಿ ಇದೆ, ಅವ್ರು ತಿಂದಾದ್ಮೇಲೆ ಹೊರಟ್ಬಿಡೋಣ. ಅವ್ರ ಪಾನಿಪುರಿ ಫೇವ್ರೇಟ್, ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಅದನ್ನು ಇನ್ನೊಂದು ದಿನ ವ್ಲಾಗ್ ಮಾಡ್ತೀನಿ ಇನ್ನೊಂದು ಸಲ. ಸೊ ಹೊರಡ್ತಾ ಇದ್ದೀವಿ, ಲೇಟ್ ಆಗಿಬಿಟ್ಟಿದೆ, ನೋಡೋಣ. ಓಕೆ ಬನ್ನಿ ಫ್ರೆಂಡ್ಸ್, ಫೈನಲಿ ನಾವು ರೀಚ್ ಆಗಿದ್ದೀವಿ ನೋಡಿ, ಬಂದಿದ್ದೀವಿ. ಫಸ್ಟ್ ಎಂಟ್ರೆನ್ಸಲ್ಲೇ ಇದು ಹಾಕಿದ್ದಾರೆ.
ಚೆನ್ನಾಗಿದೆ, ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಟೈಮ್ ಆಯಿತು, 7 o'clock ಆಗಿಬಿಟ್ಟಿದೆ. ಸೊ ನೈಟಲ್ಲೇ ಚೆನ್ನಾಗಿರತ್ತೆ ಬಂದರೆ. ಎಂಟ್ರೆನ್ಸ್ ಫೀಸ್ ಎಲ್ಲ ಇರುತ್ತೆ ಇದಕ್ಕೆ. ಎಂಟ್ರಿ ಫೀಸು ಎಷ್ಟು ಅಂತ ಗೊತ್ತಿಲ್ಲ, ನೋಡೋಣ. ಅದನ್ನೆಲ್ಲ ನಾನು ನಿಮಗೆ ಹೇಳ್ತೀನಿ. ಫಸ್ಟು ನೋಡಿಬಿಟ್ಟು ಆಮೇಲೆ ಹೇಳೋಣ. ಫ್ರೆಂಡ್ಸ್, ನಾನು ಅಡ್ರೆಸ್ ಹೇಳೋದೇ ಮರ್ತೋಗ್ಬಿಟ್ಟಿದ್ದೀನಿ. ಎಲ್ಲಿ ಅಂದರೆ ಇದು ಕೇಕ್ ಉತ್ಸವ ನಡೆಯೋದು ಸಂಟ್ ಜೋಸಫ್ ಸ್ಕೂಲ್ ಬರುತ್ತಲ್ಲ, ಕಾರ್ಪೊರೇಷನ್ ಕಸ್ತೂರಿಬಾ ರಸ್ತೆ ಅಥವಾ UB city ಇದೆಯಲ್ಲ, ಅಲ್ಲಿ ಪಕ್ಕದ ರೋಡಲ್ಲಿ ಬರುತ್ತೆ. ಇದು ಯಾವ ಚಿನ್ನಸ್ವಾಮಿ ಕ್ರೀಡಾಂಗಣ ಅನ್ನೋದು, ಚಿನ್ನಸ್ವಾಮಿ ಕ್ರೀಡಾಂಗಣ ಇದೆಯಲ್ಲ, ಅಲ್ಲಿ ಇದು ಕೇಕ್ ಉತ್ಸವ ನಡೀತಾ ಇದೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮಕ್ಕಳು ಮನೆಯಲ್ಲಿದ್ದರೆ ಕರ್ಕೊಂಬನ್ನಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ನೋಡೋಣ ಏನೇನಿದೆ ಅಂತ.
General toilet ನಿಮ್ಮ ಪಾರ್ಕಿಂಗು ರಿಸ್ಕ್ ಬಿಡು.
ಏನು ಕೇಕ್ ಅದೆಲ್ಲ?
ಹ್ಞೂ.
ವಾ,
ಇಷ್ಟೊಂದು ಥರದ ಕೇಕ್ಗಳಿವೆಯಾ?
ಇದು ಪೂರ್ತಿ ಕೇಕ್ ಅಲ್ಲ,
ಹಾಂ, ಇದು ಫುಲ್ ಕೇಕ್ ಇದೆ.
ಎಲ್ಲ AC ಇಟ್ಟಿರ್ತಾರಲ್ಲ ಒಳಗಡೆ ಪೂರ್ತಿ.
ಮಾಡಿಲ್ಲ.
ಸೂಮ
ಇವೆಲ್ಲ ರಿಯಲ್ ಕೇಕಾ?
ಹ್ಞೂ.
ಹಾಂ, ಇವೆಲ್ಲ ರಿಯಲ್ ಕೇಕಾ ಪಾಪ?
ಕೇಕಮ್ಮ ಇದು,
ನಿಜವಾದ
ಮಮ್ಮ ಕೇಕ್ ಮೇಲೆ.
ಕೊರೋನಾದು ಹಾಕಿದ್ದಾರೆ.
Corona cake, corona cake cut ಮಾಡ್ಬೇಕು ನಾನು. ಚಿಟ್ಟೆ ಕೇಕ್
ವಾವ್, ಚೆನ್ನಾಗಿದೆಲ್ಲ.
ಒಂದ್ ಭಾಗ ಚಿಟ್ಟೆನೇ ತಿನ್ಕೊಬಿಟ್ಟಿದೆ ಅನ್ಸುತ್ತೆ.
Ganapati
Corona
Kiran कोणतं कोणतं कलर?
1, 2, 3, 4, 5, 6, 7, 8, 9, 10.
See, this is the outline, and you have to find out the image from here. Okay. This is it. This one, sir. Which color is this? You can see there.
Recliner back rest ಕೂಡ ಮಾಡ್ಕೋಬಹುದು. Total 5 in 1. Five different furnitures in the one small box. Wherever you want to do. Not electronic or electrical. Furniture product.
ಇದೆಲ್ಲ ತೋರಿಸ್ಬೇಕಲ್ವಾ?
अच्छा है।
ಓಕೆ.
सब्जियां रखनी है, सब्जियां रख सकते हैं, फ्रूट रख सकते हैं इसमें।
ಇಲ್ಲಮ್ಮ.
ये लस्सी बनाने के लिए, कॉफी
ಆಗ ಉಲ್ಟಾ ಮಾಡಬೇಕಲ್ಲ.
के लिए, आलू बुखारा भूनने के लिए।
ಓಕೆ, ಏನ ಚೆನ್ನಾಗಿ. ಪಾಪು ಎಲ್ಲಿ?
Third standard activity.
Activity third standard.
ಜೋಕ್ ಜಾಗ ಇಲ್ಲಮ್ಮ, ನಡಿಯಮ್ಮ.
ಎಷ್ಟು ಟೈಮು ಫ್ರೆಂಡ್ಸ್? ಮುಗೀತು, ಎಲ್ಲ ನೋಡ್ಕೊಂಬಂದ್ವಿ. ಚೆನ್ನಾಗಿತ್ತು ಕೇಕು. ಕೇಕ್ ನೋಡೋದಕ್ಕಿಂತ ಜಾಸ್ತಿ ಪರ್ಚೇಸಿಂಗ್ ಚೆನ್ನಾಗಿದೆ, ತಿನ್ನೋದಕ್ಕೆ ಚೆನ್ನಾಗಿದೆ. ಮಕ್ಕಳು ಕೂಡ ಹಂಗೆ ಹಠ ಹಿಡಿದು ಖರ್ಚು ಕೂಡ ಮಾಡಿಸ್ತಾರೆ. ಮಕ್ಳದ್ದು ಆಟ ಸಾಮಾನು ನೋಡಿ, ನನ್ನ ಮಗಳು ಹತ್ಕೊಂಬರ್ತಿದ್ದಾಳೆ ನೋಡಿದ್ರೆ ಹೆಂಗ. ಚಿನ್ನು ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೋಗ್ತಾ ಇದ್ದಾಳೆ ನೋಡಿ, ಸಿಟ್ಟು ನೋಡಿ ಅವಳಿಗೆ. ಏನು ಕೊಡಿಸ್ಬೇಕಿತ್ತಂತ ಅವಳಿಗೆ ನೋಡಿ ಇಲ್ಲಿ ಶೇಮ್ ಶೇಮ್ ಮಾಡ್ತಿದ್ದಾರೆ ಇವರೆಲ್ಲರಿಗೆ.
ನೋಡಮ್ಮ ಚಿನ್ನು, ಮಕ್ಕಳು ಖುಷಿಯಾಗಿರ್ಲಿ ಅಂತ ಕರ್ಕೊಂಡ್ ಬಂದರೆ ನಮಗೆ ಚೆನ್ನಾಗಿ ತಲೆ ತಿಂತಾರೆ. ಆಗಿದೆ, ಹೊರಡ್ತಾ ಇದ್ದೀವಿ. ನಾನು ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ಮಕ್ಕಳು ಕರ್ಕೊಂಬಂದು ನೋಡಿ, ಚೆನ್ನಾಗಿದೆ. ಹಾಗೆ ಹಠನೂ ಹಿಡಿತಾರೆ, ಅವ್ರು ಕೇಳಿದ್ ಕೊಡಿಸ್ಬೇಕು. ನಿಮಗೆಲ್ಲ ಇವತ್ತಿನ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you, bye bye. ಇನ್ನೂ ಇದು ಎಕ್ಸಿಬಿಷನ್ ಬಂದು ಇನ್ನು ಜನವರಿವರೆಗೂ ಇರುತ್ತೆ, ಜನವರಿ 1, 2ವರೆಗೂ. ಸೊ ಯಾರು ಬೇಕಾದರೂ ಬಂದು ನೋಡ್ಬೋದು. ನಿಮಗೆ ಅಡ್ರೆಸ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.